So hey guys, ಹೊಸ ವ್ಲಾಗ್ಗೆ ಸ್ವಾಗತ. ಇವಾಗ ನಮ್ಮ ಪಯಣ badminton ಆಡೋಣ ಅಂತ ಹೋಗ್ತಾ ಇದ್ದೀವಿ.
ಅಣ್ಣ ಏನಾಯ್ತಣ್ಣ? ಯಾಕಣ್ಣ?
ಅಣ್ಣ ಇನ್ನು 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 ಏನೋ ಬೇಕಣ್ಣ.
ಇದು ಸರಿಯಾಗ್ಲಿಲ್ವೇ?
ಇಲ್ಲ ಬೇಕು.
So hey guys, welcome back to channel. ಸ್ವಾಗತ ಹೊಸ ವ್ಲಾಗಿಗೆ. ನೋಡೋಣ ಇವತ್ತಿನ ಪಯಣ ಬಂದು ಎಲ್ಲ badminton ಆಡೋದಕ್ಕೆ ಹೋಗ್ತಾ ಇದೀವಿ.
badminton ಆಡಕ್ಕೆ ನೋಡೋಣ, ಎಲ್ಲ ಗಡನ್ಗಡಿ ಪ್ಲೇಯರ್ಸ್,
ಎಲ್ಲ ಪ್ಲೇಯರ್ಸ್ ಸ್ಟಾರ್ಟಿಂಗ್ ಅಲ್ಲೇ ಫ್ಲಾಪ್ ಆಗೋಯ್ತು ಒಂದ್ ಸ್ವಲ್ಪ.
ಹೇಳಕ್ಕಷ್ಟೇ ಪ್ಲೇಯರ್ಸ್.
ನಮ್ಮ ಗಾಡಿಯಲ್ಲಿ ಪೆಟ್ರೋಲ್ ಗಿಟ್ರೋಲ್ ಎಲ್ಲ ಖಾಲಿ ಆಗ್ಬಿಟ್ಟಿತ್ತು.
ಡ್ರೈ
ಫುಲ್ ಡ್ರೈ ಹಾಕಿಸ್ಕೊಂಡು ನಮ್ಮ ಬಾಯ್ಸ್ನೆಲ್ಲ ಹಾಕೊಂಡು ಹೋಗ್ತಾ ಇದೀವಿ. ಸಿಗೋಣ ಅಲ್ಲಿ.
ಪ್ರಶಾಂತ್ ಕೇಳಿಸುತ್ತಾ?
ಹೆಂಗಿದೆ ಹೊಸ ಗಾಡಿ ರೈಡು?
ಗಾಡಿ ಮಾತ್ರ
ಕಂಡೋರ್ ಗಾಡಿ.
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಗಾಡಿ ಮಾತ್ರ ಸಖತ್ತಾಗೈತೆ. ಹ್ಯಾಂಡ್ ಇದೆಯಲ್ಲ,
ಹ್ಯಾಂಡಲ್ಲು
ಸಕ್ಕತ್ತಾಗಿದೆ. ಎರಡು ಇಟ್ಕೊಂಡ್ರೆ ಫೀಲೇ ಬೇರೆ ಇದೆ ಅದು. ಏನೋ ಆರಾಮ ಅಂಬಾರಿ ಮೇಲೆ ಕೂತಂಗೆ ಫೀಲ್.
ಹೆಸರು ಹೇಳೋ.
ಸೊ ಮಗನ್ ಯಾಕಾದ್ರೂ ಮ್ಯಾಪ್ ನೋಡೋಕೆ ಹೋಗ್ತೀವೋ ಗೊತ್ತಿಲ್ಲ. ಎಲ್ಲ ಹಾಲ್ ಮಾಡಿ ಇಕ್ಕೋನೆ, badminton ಕ್ಲಾಸ್ ಅಂತ ಹುಡ್ಕೋರೆ, ಅದು ಎಲ್ಲೈತಿ ಅಂತಾನೆ ಗೊತ್ತೈತೆ ಇಲ್ಲ. ಇವಾಗ ಬಂದ್ಬಿಟ್ಟು ಪೊಲೀಸ್ ಸ್ಟೇಷನ್ ಕರ್ಕೊಂಬಂದ್ಬಿಟ್ಟು ಎಲ್ಲ ಪೊಲೀಸ್ ಸ್ಟೇಷನ್ ಒಳಗಡೆನಾ? ಸರಿ, ಪೊಲೀಸ್ ಸ್ಟೇಷನ್ ಒಳಗಡೆ ಅಂತ ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ ಪೊಲೀಸ್ ಸ್ಟೇಷನ್ ಒಳಗಡೆ. ಮೆಟ್ಲ ಹತ್ರ ಕಾಲಿಕ್ತಾ ಇದ್ದೀನಿ, ನೋಡೋಣ ಬನ್ನಿ. ಸೊ ಮನೆಯಿಂದನೇ ವ್ಲಾಗ್ ಮಾಡೋಣ ಅನ್ಕೊಂಡು ಈ ನನ್ನ ಮಗ ಎಲ್ಲ ಅವನು
ಅದೇ
ಎಲ್ಲವನು
ನಮ್ಮ ಮಿತೇಂದ್ರ ಏನು ಮಾಡ್ದೆ ಅಂತಾನೆ ಗೊತ್ತಿಲ್ಲ.
ಅಲ್ಲ, ಅವನು ಮನೇಲಿ ಏನಂದ, ಫುಲ್ ಕಾನ್ಫಿಡೆನ್ಸ್ ಅಲ್ಲಿ
ಇಲ್ಲಿ ನೋಡಿ badminton ಕರ್ಕೊಂಬತ್ತೀನಿ ಅಂದ್ಬಿಟ್ಟು ಪೊಲೀಸ್ ಸ್ಟೇಷನ್ ಕರ್ಕೊಂಬಂದ್ಬಿಟ್ಟು ನನ್ನ ಮಗಳು ಒಳಗಡೆ ಅಂತ ಬಾ.
ಎಲ್ಲೈತೆ ಎಲ್ಲ ಅದು ಎಲ್ಲ ಬಂದಿರೋದು ಹೇಳ
ಉಯ್ ಕ್ಲೋಸು
ಬ್ರೋ. ಕ್ಲೋಸ್.
ಕಾಸು ಕೊಟ್ಟಿದ್ದೀವಿ ಬ್ರೋ, ಆಲ್ರೆಡಿ ಫೋನ್ ಪೇ.
ಕಾಸು 2 ಅವರ್ ಬುಕ್ ಆಗಿದೆ.
ಯಾಕೆ ನೋಡಿದ್ರೆ ಸೈಕಾಗಿ ಹೋಯ್ತೀರಾ ಇವಾಗ?
ಚಿಂದಿ ಏನೇನ ಫುಲ್.
ಜಾಲಿ ಜಾಲಿ ಎಲ್ಲ ಜಾಲಿ.
ಓ ಯಾರು ಇಲ್ಲ ಕಣ,
ನಮ್ದು ಬುಕ್ ಆಗೈತೆ ಅಂದಮೇಲೆ ನಾವು ಬಿಟ್ಟು ಬೇರೆ ಯಾರು ಬರಲ್ಲ ಏರಿಯಾಗೆ.
ಹಂಗೆ ಇಲ್ಲ.
ಆ ಥರ ಸಿಸ್ಟಮ್. ಫ್ರೀಯಾಗೆ ಬರ್ಬೋದಾಗಿತ್ತಲ್ಲ.
ಆಟ ಶುರು ಮಾಡೋದ ಇಲ್ಲೆಲ್ಲ.
400 ರೂಪಾಯಿ ಪೈಸಾ ವಸೂಲು ಮಾಡ್ಬೇಕು ನೀವು ಏನಾರು ಹಾಕಿ. 400 ರೂಪಾಯಿ ಪೈಸಾ ವಸೂಲು ಮಾಡ್ಬೇಕು.
ಇರು ಇರು, ಯಾರನ್ನಾದ್ರು ಕೇಳೋಣ, ಹಂಗೆ ಆಡ್ಬಾರ್ದು.
ಓಯ್
ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ಸ್ಟಾರ್ಟ್
ಆಡ್ತಾರ ಡೈರೆಕ್ಟು, ಯಾರು ಏನು ಅಂತಾನು ಗೊತ್ತಿಲ್ಲ. ರೂಮ್ ಖಾಲಿ ಇತ್ತು, ಬಂದ್ಬಿಟ್ಟಿದೀವಿ. ಆಡ್ತಾವ್ರೆ ಇದ್ದ ಟಿಕೆಟ್. ಸೊ ಬನ್ನಿ ಆಡೋಣ. ಬಾರ, ಫಸ್ಟ್ ಟೀಮು, ಫಸ್ಟ್ ಟೀಮ್. ಯಾರ್ಯಾರು?
ಪ್ರಶಾಂತ್.
ಬ್ಯಾಟ್ಗೂ ಜಗಳ ಆಡ್ತಾವ್ರು ನೋಡಿ ಇಲ್ಲಿ ಬಂದ್ಬಿಟ್ಟು. ಯಾವ ಬ್ಯಾಟ್ ಇದ್ರು ಒಂದೇ ಬ್ಯಾಟ್ ಆಡಕ್ ಬಿಡೋದು. ಕೊನೆಗೆ ಬರ್ತಾವ ಎಲ್ಲಾದ್ರೂ
ಹಿಂದೆ ಬರ, ಹಿಂದೆ ಬರ, ಹಿಂದೆ ಬಾ. ಯಾರ ಟೀಮ್?
ಕ್ಲಬ್ಸ್ ಆಗ್ತಾ ಇದೀವಿ. ಮೋಸ ಬೇಡ.
ಅವ್ರಿಗೂ ಮೋಸ.
ಸೊ ನಾನು ನಾವಿಬ್ರೇ ಪ್ಲೇಯರ್ಸ್ ಅಂತ ಹೇಳೋದು.
ಬೇಡ ಬೇಡ, ಸ್ಟ್ರಾಂಗ್ ಆಗೋಯ್ತು. ಇವ್ರು ಅವ್ರ ಟೀಮ್, ನಾನು ಗಣೇಶ.
ನಾವೇ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ನಾನು ಇವನು
ಇಲ್ಲ, ಇನ್ನೇನು ಕ್ಲಬ್ಸ್ ಹಾಕ್ಬೇಕು?
We team, one team. Okay.
ಎಷ್ಟು ಪಾಯಿಂಟ್ಸ್?
ನೀವು
ಎಷ್ಟು ಪಾಯಿಂಟ್ಸ್?
15 ಪಾಯಿಂಟ್ಸ್ ಕಾಣೋಣ ಅಂತ ಫಸ್ಟ್, ಆಮೇಲೆ ಮುಂದಕ್ಕೆ ನೋಡೋಣ.
ಇದಾಗಲ್ಲ ಸಾಕು.
ನೋಡ್ಕೊಂಡ್ರು ಗೈಸ್, ನಾನು ರೂಲ್ಸ್ ಹೇಳ್ತಾ ಇದ್ದೀನಿ, ಇವ್ರು ಯಾರು ಆಡಕ್ಕಲ್ಲಪ್ಪ. ನಮ್ದೇ ಈ ಸರಿ ಗೆಲುವು ನಮ್ದೇ.
ಕ್ರಮ ಸಂಖ್ಯೆ 1, ಗೆಲುವು ನಂದು.
ಬಿಟ್ಕೊಟ್ಬಿಡ್ತೀವಿ ನಾವೇ. ಚಿಕ್ಕವರು ಹಾಗೆ. So first match win by Prashanth. So bro, ಸೋತಿದ್ದೀರಾ, ಆದ್ರೂ ಪರವಾಗಿಲ್ಲ.
ಅದು ಟ್ರಯಲ್ ಟ್ರಯಲ್ ಮ್ಯಾಚ್ ಅದು.
ನೆಕ್ಸ್ಟ್ ಮ್ಯಾಚ್ ಟ್ರೈ ಮಾಡಿ. ನೆಕ್ಸ್ಟ್ ಮ್ಯಾಚ್ ಚೆನ್ನಾಗಿ ಟ್ರೈ ಮಾಡಿ.
ಟ್ರಯಲ್ ಮ್ಯಾಚ್ ಅದು.
ಇಷ್ಟೇ ನಮ್ಮ ಹಿತೇಶ್ ಮುಗಿಸ್ಬೇಕಂದ್ರೆ ಇಷ್ಟೇ ಮಾಡಬೇಕು. ಅದು ಹೋದ್ ಮ್ಯಾಚ್ ಟ್ರಯಲ್ ಅಂತ ಅಂದ್ಬಿಟ್ಟು ನಮ್ಗೆ ಮೋಸ ಮಾಡ್ತಾರೆ.
ಏಯ್, ಟ್ರಯಲ್ ಮೋಸ ಮೋಸ ಅಲ್ಲ.
ರಿಯಲು. ಅವ್ರ ಆಪೋಸಿಟ್ ಟೀಮ್ ಗೆದ್ದವ್ರಿಗೆ ಜ್ಯೂಸ್ ಕೊಡಿಸ್ಬೇಕಂತ ಇಲ್ಲಿ ಚಾಲೆಂಜ್ ಇದಾಗ್ತಾ ಇದೆ. 3 ಮ್ಯಾಚ್ ಆಡ್ತೀವಿ, 2 ಮ್ಯಾಚ್ ಯಾರು ಗೆಲ್ತಾರೋ
ಅವರು ಅವ್ರಿಗೆ ಒಂದ್ ಮ್ಯಾಚ್, ಈ ಎರಡು ಮ್ಯಾಚ್ ಸೋತಿರೋರು ಕೊಡಿಸ್ಬೇಕು.
2 ಮ್ಯಾಚ್ ಸೋತಿರೋರು ಕೊಡಿಸ್ಬೇಕು. ಇವ್ನು ಗೊತ್ತಿಲ್ಲ, ಸೋತವ್ರು ಕೊಡ್ಸೋದು ಅಂತ. ಆಯ್ತು.
ಬಿಡಿ, ನಮ್ಗೆ ಯಾಕೆ, ನಾವು ಸೋಲಲ್ಲ.
ನನಗಿಷ್ಟು ಕಾನ್ಫಿಡೆನ್ಸ್ ಯಾಕಿದೆ ಅಂತಂದ್ರೆ, I believe in myself.
ಆಯ್ತಾ, ಎಷ್ಟು ಚೆನ್ನಾಗಿ ಆಡಿ ಹುರ್ಕೊಂಬಿಟ್ಟು ಅನ್ಕೊಂಡು ಬ್ಲಾಸ್ಟ್ ಅಷ್ಟೇ. ಫಸ್ಟ್ ಮ್ಯಾಚ್ ಗೆದ್ದಿದ್ದೀವಿ, ಫಸ್ಟ್ ಮ್ಯಾಚ್. ಇನ್ನೊಂದು ಮ್ಯಾಚ್ ಗೆದ್ರೆ ಜ್ಯೂಸ್ ಗ್ಯಾರಂಟಿ.
ಎರಡು ಮ್ಯಾಚ್ ಐತೆ.
ಚಾನ್ಸ್ ಇಲ್ಲ, ಅವ್ರು ಗೆಲ್ಲಕ್ಕೆ ಚಾನ್ಸೇ ಇಲ್ಲ. ನಮ್ಮದೇ ಆಟ. ನೆಕ್ಸ್ಟ್ ಮ್ಯಾಚ್ ನಾವೇ ಗೆಲ್ತೀವಿ. ಫೀಲಲ್ಲಿ ಹೊಡಿದ್ವಿ ಆಯ್ತಾ? ಜ್ಯೂಸ್ ಕೊಡಿಸ್ಬೇಕು, ಕಾಸು ಅರೇಂಜ್ ಮಾಡ್ಕೊಂಬಗ. ಹಂಗೋ ಹಿಂಗೋ ಮ್ಯಾಚ್ ನಾವೇ ಗೆದ್ದಿದ್ವಿ. ಎಲ್ಲಿ ನಮ್ಮ ಟೀಮೇಟ್ ವಿಜೇಂದ್ರ ಫುಲ್ ಹೊರ್ಕೊಂಡ್ಬಿಟ್ಟ ಇಬ್ರು. ಆದ್ರೂ ಟಕ್ಕರ್ ಕೊಡೋ ವಿಷಯ ಅಲ್ಲ, ಯಾರು ಗೆದ್ರು ಅದು ಇಂಪಾರ್ಟೆಂಟ್ ನಮಗೆ. ಇಲ್ಲ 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 ಇಲ್ಲ. ಓಕೆ ಗೈಸ್, ಗೆದ್ದಿದ್ದು ನಾವೇ ಒಟ್ಟಿನಲ್ಲಿ. ಇನ್ನೊಂದು ಮ್ಯಾಚ್, 3 ಮ್ಯಾಚ್ ಐತೆ ಅಂದ್ರೆ ಅಲ್ಲಿ 2 ಮ್ಯಾಚ್ ನಾವು ಗೆದ್ದಿ, ಈ ಮ್ಯಾಚ್ ನೀವು ಗೆದ್ದರೆ ಇನ್ನೊಂದು ಮ್ಯಾಚ್ ಆಡ್ಬೋದಾಯ್ತು ನಾವು.
ಒಂದ್ ಸ್ವಲ್ಪ ಕರುಣೆ ಇರ್ಲಿ. ಇದೆ ಇದೆ ಇದೆ. ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ. ಪ್ರೀತಿ ಇದೆ, ಈ ತರ ಪ್ರೀತಿ ಇದೆ, ಕರುಣೆ ಇಲ್ಲ.
ಏಯ್ ಹಂಗಲ್ಲ, ಅದೆಲ್ಲ ಯಾರು
ತುಂಬಾ ಖುಷಿ ಆಗ್ತಾ ಇದೆ ಇವತ್ತು. ನಮ್ಮ ಹಿತೇಶ್ ನಾವು ಎಲ್ಲ ಐತಲ್ಲ. ಸೊ ಗೈಸ್, ಆಡ್ ಮುಗೀತು, ಇವಾಗ ಹೋಗ್ತಾ ಇದೀವಿ. ಸೋತಿರೋ ಟೀಮ್ ಎಲ್ರು, ಓ ಸೋತಿರೋ ಟೀಮ್ ನಮ್ಮ ಕ್ಯಾಪ್ಟನ್ ಹಿತೇಶ್.
ಆನಂದ ನಮ್ಗೆ ಆನಂದ ಆನಂದ ನಮ್ಗೆ ಇಲ್ಲಿ ತಿಕ್ಲಿಡಿದೆ.
ಜ್ಯೂಸ್ ಕೊಡಿಸ್ತಾ ಅದಕ್ಕೆ ಹೋಯ್ತಾ ಇದೀವಿ.
ಒಂದ್ ಮ್ಯಾಚು ಗೆದ್ದಿಲ್ಲ
3 ಮ್ಯಾಚ್ ಹೊಡೆದು ಹೋದ್ ಮ್ಯಾಚ್ 0 ಸಮಯದಲ್ಲಿ ಗೆದ್ದಿದ್ದೀವಿ ನಾವು, 0-0 ಪಾಯಿಂಟಲ್ಲಿ ಗೆದ್ದಿದ್ದೀವಿ. ಅಷ್ಟು ಸೂಪ್ಲೆಸ್ಸು ನೋಡ್ಕೊಂಬಿಡಿ. ಹೋಗ್ತಾ ಇದೀವಿ ಇವಾಗ. ಬರ್ರೋ ಬೇಗ ಬೇಗ ಅಲ್ಲ ಹೋಗ್ತಾ ಇದೀವಿ. ನನಗೆ ಯಾರು ಕೊಡಕ್ ಬರ್ತಾರೆ ಜುಟ್ಟು ಇವನು
ಹಿಡ್ಕೊಳಕ್ ಬರಲ್ಲ.
ಗುರುಗೆ ಗುಲ್ಕಣ್ಣು
ನಮ್ಮನ್ನ ಯಾಕೆ ಅಯ್ಯೋ ಅನ್ನಿಸ್ತೀಯ?
ಬೇಕೇನಾ?
ಬೇಕೇ ಬೇಕು. ನಾನು ಅದು ಇವ್ನು ಕೊಡಿಸ್ತಾರಂದ್ರೆ ಕುಡ್ದೇ ಇರೋಕೆ ಹೇಳ್ತೀರ, ಕುಡ್ದೇ ಕುಡಿತೀನಿ ಇವತ್ತು, ಆಗಿನಾದ್ರೂ ಕುಡಿತೀನಿ.
ನಾನು ಕೊಡ್ತೀನಿ ಅಂತ ಎಲ್ಲ ಕೊಡ್ತೀನಿ ಅಂತ ಎಲ್ಲ ಹೇಳಿದ್ರೆ
ಕೊಡಿಸ್ಲೇ ಬೇಕಾದು. Rules is rules, Jeevan for full.
ಅದೆಲ್ಲಿತ್ತು badminton? ಇದ್ರ ಪೊಲೀಸ್ ಸ್ಟೇಷನ್ ಮೇಲೆ ಮೇಲೆ
ಪೊಲೀಸ್ ಸ್ಟೇಷನ್ ಕೆಳಗಡೆ ನಾನು ಗಾಬರಿ ಆಗ್ಬಿಟ್ಟಿದ್ದೀನಿ, ಏನ್ ಪೊಲೀಸ್ ಸ್ಟೇಷನ್ ಕೆಳಗಡೆ ಇದ್ದಾರೆ.
ನಾವು ಹುಡುಕ್ತಾ ಇದ್ವಿ ಎಲ್ಲಿ ಎಲ್ಲಿ ಅಂತ.
ಜೀವನದಲ್ಲಿ ಎತ್ತಿರಲಿಲ್ಲ ಮೆಟ್ಲು. ನೋಡ್ರೆ ಪೊಲೀಸ್ ಸ್ಟೇಷನ್ ಮೇಲ್ಗಡೆ Govindaraj police station second floor ಅಲ್ಲಿ ಇರೋದು.
ಪೊಲೀಸ್ ಸ್ಟೇಷನ್ ಟೆರೆಸಲ್ಲಿ
ಚೆಕಿಂಗ್ ಅವರು ಯಾರು ಇಲ್ಲ ಅಲ್ಲಿ, ಯಾರು ಅವರಲ್ಲ, ಸುಮ್ಮನೆ ಬುಕ್ ಮಾಡ್ಕೊಬೇಕು ಹೋಗ್ಬೇಕು.
ಹಿಂಗವ್ರು ಯಾರು ಇರ್ಲಿಲ್ಲ. ಸುಮ್ಮನೆ ಹೋದ್ವಿ,
ನಾವು ನೋಡಿ ನಾವು ಗಾಬರಿ. ಆ ಶೀಟ್ಗೂ ಅದಕ್ಕೂ ದೆಗೆ ಅಂದ್ರೆ ದೆಗೆ ಅಪ್ಪ,
ಸೂರ್ಯ ಅವರೇ, ಇದಕ್ಕೇನು ಉತ್ತರ ಕೊಡ್ತೀಯಪ್ಪ ಮಿಸ್ಟರ್ ಸೂರ್ಯ?
ಆಗ್ಲಿಲ್ಲ ಬಿಡು.
ಸಖತ್ತಾಗಿತ್ತು. ಅದು ನೀವು ಗೆದ್ದಿದ್ದು, ನನಗೆ ಚೆನ್ನಾಗಿರ್ಲಿಲ್ಲ, ನಾವು ಸೋತಿದ್ವಿ ಅಲ್ಲ.
ನೀವು ಸೋದಿಕೆ ಆಡಕ್ ಬರ್ಲಿಲ್ಲ ಏನಿಲ್ಲ. ಅಲ್ಲಿ ನೋಡಿ ಸ್ಟೇಡಿಯಂಗೆ ಬೈದವ್ರೆ, ಏ ಯಾವ್ದಾದ್ರು ಖಾಲಿ ಸ್ಟೇಡಿಯಮ್ಮು ಅಂತ.
ಅಷ್ಟೇ.